3 ತಿಂಗಳಲ್ಲಿ ರಾಜ್ಯ ಮಾನವ ಹಕ್ಕುಗಳ ಆಯೋಗಕ್ಕೆ 87 ಕಾನೂನುಬಾಹಿರ ಬಂಧನದ ದೂರು ದಾಖಲು. ಬಂಧನದ ವಿರುದ್ಧ ಕಠಿಣ ನಿಯಮಗಳು ಜಾರಿಯಲ್ಲಿದ್ದರೂ ಕೂಡ ರಾಜ್ಯ ಮಾನವ ಹಕ್ಕುಗಳ ಆಯೋಗಕ್ಕೆ ಕೇವಲ 3 ತಿಂಗಳಲ್ಲಿ ಕಾನೂನುಬಾಹಿರ ಬಂಧನದ 87 ದೂರುಗಳು ದಾಖಲಾಗಿದೆ. ಈ ವರ್ಷ ರಾಜ್ಯ ಮಾನವ ಹಕ್ಕುಗಳ ಆಯೋಗ ದಾಖಲಿಸಿದ ಒಟ್ಟು 9556 ಪ್ರಕರಣಗಳಲ್ಲಿ ಶೇಕಡ 78ಕ್ಕಿಂತ ಹೆಚ್ಚು ಪ್ರಕರಣಗಳು ಪೊಲೀಸ್ ಇಲಾಖೆ ಮತ್ತು ಅದರ ದೌರ್ಜನ್ಯದ ವಿರುದ್ಧವಾಗಿದೆ. ಮಾಹಿತಿಯ ಪ್ರಕಾರ 2025ರಲ್ಲಿ 5341 ಹೊಸ ಪ್ರಕರಣಗಳು ಹಾಗೆ 271 ಸ್ವಯಂ ಪ್ರೇರಿತ ಪ್ರಕರಣಗಳು ದಾಖಲಾಗಿದೆ. ಒಟ್ಟು 2024ರಿಂದ ಬಾಕಿ ಇರುವಂತಹ 3944 ಪ್ರಕರಣಗಳು ಸೇರಿಕೊಂಡಿದೆ. ಒಟ್ಟು 6664 ಪ್ರಕರಣಗಳಲ್ಲಿ ಮಾರ್ಚ್ 2025ರ ವೇಳೆಗೆ 6892 ಪ್ರಕರಣಗಳನ್ನು ವಿಲೇವಾರಿ ಮಾಡಲಾಗಿದ್ದು, 2892 ಪ್ರಕರಣಗಳು ಇನ್ನೂ ಕೂಡ ಬಾಕಿ ಉಳಿದಿದೆ. ಮಾಧ್ಯಮದ ಜೊತೆ ಮಾತನಾಡಿದಂತಹ ಆಯೋಗದ ಕಾರ್ಯಕಾರಿ ಅಧ್ಯಕ್ಷ ಶ್ಯಾಮ್ ಭಟ್ ಅವರು, ಸಮಸ್ಯೆಗಳನ್ನು ಪರಿಹರಿಸಲು ಆಯೋಗವು ರಾಜ್ಯದಾದ್ಯಂತ 21 ಜಿಲ್ಲೆಗಳಿಗೆ ಭೇಟಿ ನೀಡ್ತಾ ಇದೆ. ಹೀಗಾಗಿ ದೂರುದಾರರನ್ನ ಇನ್ನು ಮುಂದೆ ಬೆಂಗಳೂರಿಗೆ ಪ್ರಯಾಣಿಸಬೇಕಾಗಿಲ್ಲ. ಈ ವರ್ಷ ಆಯೋಗವು ಸರ್ಕಾರವು ಸಂತ್ರಸ್ತರಿಗೆ 2.5 ಕೋಟಿಗಿಂತ ಹೆಚ್ಚಿನ ಪರಿಹಾರವನ್ನು ಕೊಡಬೇಕು, ತಪ್ಪಿತಸ್ಥರೆಂದು ಕಂಡುಬಂದವರ ವಿರುದ್ಧ ಶಿಸ್ತಿನ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಶಿಫಾರಸು ಮಾಡಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.